ನನ್ನ ಹೆಸರು ಪ್ರಕಾಶ್ ಭೀಮಪ್ಪ ಹೆಳವರ್, ಸಾಕಿನ್ ಹೊಸಡಗಲಿ, ತಾಲೂಕು ಹಳಿಯಾಳ, ಜಿಲ್ಲಾ ಕಾರವಾರ. ನಾವು ವಂಶವೃಕ್ಷ ಹೇಳೋರು. ಶ್ರೀ ಗುರು ಪ್ರಸನ್ನ ಶ್ರೀ ಸಾಲ್ವಾನ ಸಕಾಯ ಹನ್ನೊಂದು ನೂರ ಇಪ್ಪತ್ತಾರಲ್ಲಿ ಹುಟ್ಟಿದ ಕಂಚಿನ ಪತ್ರ ಕಲಿವಾ ನಿಮ್ಮ ಬಗೆ ಕಾಶಿ ಬಗೆ ವಾ ಶಿವಪುತ್ರ ನಿಮ್ಮ ಮಣಿ ದೇವರಿವಾ ಕೊಡದ ಗುಡ್ಡದ ಇರಭದ್ರ ದೇವರಂತ ರಾಚೋಟಿ ಇರಭದ್ರ ದೇವರಂತಿವಾ ನಿಮ್ಮ ಗುರುಗಳ ರೇವಣ ಸಿದ್ದಯ್ಯ ಅಂತ ರೇವಣ ಸಿದ್ದಯ್ಯ ಸ್ವಾಮಿ ಅಂತಿವಾ ಅಂತ ನಿಮ್ಮ ಪೂರ್ವಿ ಸ್ಥಳ ಕೆಂಬಾಗಿ ಮಠಮಾನ್ಯ ಮಾಡಿದವರು ಶಾಂತಯ್ಯನವರು ಮಾಂತಯ್ಯನವರು ಜಡಿತಲಿ ಬಸಲಿಂಗಯ್ಯನವರ ಹೆಣ್ಣ ಮಗಳ ನೀಲಗಂಗಮ್ಮನವರಂತಿವ ಆವಾಗ ಇವ ಹಿರೇಹಳ್ಳಿ ದಾಟಿಕೊಂಡು ನೋಡುವ ಹುಡೇಗೊಳ ಗ್ರಾಮಕ್ಕೆ ಬಂದವರ ಹುಡೇಗೊಳವನ್ನು ಬಿಟ್ಟುಕೊಂಡು ಕೋನಹಳ್ಳಿ ಗ್ರಾಮಕ್ಕೆ ಬಂದವರು ಮೂರು ನೋಡುವ ಅಂತ ಶಾಂತಯ್ಯನವರು ಮಾಂತಯ್ಯನವರು ಹಟ್ಲಿವ ಚಂದ್ರಯ್ಯನವರು ಚಂದ್ರಯ್ಯನವರು ಹಟ್ಲಿ ದೊಡೀರಯ್ಯನವರು ಸನೀರಯ್ಯನವರು ಅಪ್ಪಯ್ಯನವರು ಇವ ಸನೀರಯ್ಯನವರು ಹಟ್ಲಿ ಚೆನ್ನಯ್ಯನವರು ಚನ್ವೀರಯ್ಯನವರು ರುದ್ರಯ್ಯನವರು ಗುರುಸಿದ್ದಯ್ಯನವರು ಗುರುವಾಸಯ್ಯನವರು ರಾತೋಟಯ್ಯನವರು ಗುರುಸ್ವಾಮಿನವರ ರುದ್ರಯ್ಯನವರು ಹಟ್ಲಿವ ವೀರಯ್ಯನವರು ವೀರಯ್ಯನವರು ಶಾಂತಮ್ಮನವರು ಹಟ್ಲಿ ಬಸವರಾಜಯ್ಯನವರು ಶಂಭೋಲಿಂಗಯ್ಯನವರು ಕೊಟ್ರಯ್ಯನವರ ಬಸವರಾಜಯ್ಯನವರು ಇವ ಪಾರ್ವತಮ್ಮನವರು ಹಟ್ಲಿ ರುದ್ರಯ್ಯನವರು ಕೊಟ್ರಮ್ಮನವರು ಇವ ಶಂಭೋಲಿಂಗಯ್ಯನವರು ಹಟ್ಲಿ ಕೊಯ್ವಾಯನ ಆರಾಧ್ಯ ಅಂತ ರವಿಶೇಖರ್ ಅಂತಿವಾಯನ ಕೊಟ್ರಯ್ಯನವರು ಮಮತಮ್ಮನವರು ಹಟ್ಲಿ ವಾಯನ ಶ್ರೀದ್ಯಾ ಶ್ರೀಯಾದಿತ್ಯ ಅಂತಿವಾಯನ ನಂದ ಆಗಿದ್ದು ಓಡದಾಗಲಿ ಗುರುಸ್ವಾಮಿನವರು ಹಟ್ಲಿ ಶರಣಯ್ಯನವರು ಇವ ಶಿವನಂದಯ್ಯನವರ ಶರಣಯ್ಯನವರು ನಾಗಮ್ಮನವರು ಹಟ್ಲಿ ಪ್ರಕಾಶ್ ಬಸವರಾಜಯ್ಯನವರು ಇವಾಯನ ಪ್ರಕಾಶ್ ಸುವರ್ಣನವರು ರಾಜೇಶ್ ಅಂತ ಸಿದ್ಧಾರ್ಥ ಅಂತಿವ ಬಸವರಾಜಯ್ಯನವರು ಭಾರತಮ್ಮನವರು ಚಂದ್ರಹಾಸ್ ಅಂತಿವ ಇನ್ನ ಹರ್ಷಿತ ಅಂತಿವ ವಿಶ್ವನಂದಯ್ಯನವರು ಇವ ವೀರಮ್ಮನವರು ಹಟ್ಲಿ ಇರಭದ್ರಯ್ಯನವರ ಇರಭದ್ರಯ್ಯನವರು ತ್ರಿವೇಣಮ್ಮನವರು ಹಟ್ಲಿ ನಂದಿತಾ ಅಂತಿವ ಗಂಗಯ್ಯನವರು ಹಟ್ಲಿವ ಚನ್ವೀರಯ್ಯನವರು ಇವ ವೀರಯ್ಯನವರು ಕೊಟ್ರಯ್ಯನವರ ಚನ್ವೀರಯ್ಯನವರು ಹಟ್ಲಿ ಗಂಗಯ್ಯನವರು ಶರಣಯ್ಯನವರು ಚನ್ನಬಾಸಯ್ಯನವರು ಮಂಜಯ್ಯನವರು ವೀರಭದ್ರಯ್ಯನವರ ಗಂಗಯ್ಯನವರು ಗುರುಸಿದ್ದಮ್ಮನವರು ಹಟ್ಲಿ ಬಸವರಾಜಯ್ಯನವರು ಶಿವಯ್ಯನವರು ಸುಜಾತಮ್ಮ ರತ್ತಮ್ಮನವರು ಇವ ಶರಣಯ್ಯನವರು ಪಾರ್ವತಮ್ಮನವರು ಹಟ್ಲಿ ಬಸವರಾಜಯ್ಯನವರು ಹಾಲಮ್ಮನವರ ಚನ್ನಬಾಸಯ್ಯನವರು ಚಂದ್ರಮ್ಮನವರಲ್ಲಿ ನಾಗರಾಜಯ್ಯನವರು ಸಿದ್ಧಲಿಂಗಯ್ಯನವರ ನಾಗರಾಜಯ್ಯನವರು ಶ್ವೇತಮ್ಮನವರಲ್ಲಿ ನಿರಂಜನ ಸ್ವಾಮಿಯವರು ಧನುಶ್ರೀಯಮ್ಮನವರ ಮಂಜಯ್ಯನವರು ಬಸಮ್ಮನವರಲ್ಲಿ ವಿನಯ್ ಕುಮಾರ್ ಅಂತಿವ ವೀರಮ್ಮನವರ ಇರಭದ್ರಯ್ಯನವರು ಬಸಲಿಂಗಮ್ಮನವರಲ್ಲಿ ಚೈತನ್ ಅಂತ ಪ್ರಾರ್ಥನಾ ಅಂತಿವ ಪ್ರವೀಣ್ ಅಂತಿವ ಆಯನ ಇಜಿ ಕಡೆಯ ನಿಮ್ಮ ತಮ್ಮರಿವ ಇರಭದ್ರಯ್ಯನವರು ವೀರಮ್ಮನವರು ಹಟ್ಲಿ ಗುರುಶಾಂತನವರು ಗುರುಬಾಸಯ್ಯನವರು ರುದ್ರಯ್ಯನವರ ಗುರುಶಾಂತನವರು ಗುರುಬಾಸನವರಲ್ಲಿ ಕೊಟ್ರಯ್ಯನವರ ಕೊಟ್ರಯ್ಯನವರು ಜಗನ್ಮಾತಮ್ಮನವರಲ್ಲಿ ಇವ ಪ್ರಕಾಶಯ್ಯನವರು ಇವ ನಿರಂಜನವರು ಅನುಪಮಮ್ಮನವರು ಇವ ಆಯನ ಪ್ರಕಾಶನವರು ಸುನಿತಮ್ಮನವರಲ್ಲಿ ಧನು ಇವ ಧನುಷ್ ಅಂತಿವ ಹರ್ಷಲ್ ಅಂತಿವ ಆಯನ ನಿರಂಜನವರು ವಿಷಯಮ್ಮನವರು ಹಟ್ಲಿ ತೇಜಸ್ ಅಂತಿವ ಆಯನ ಗುರುಬಾಸನವರು ಶಿವಗಂಗಮ್ಮನವರಲ್ಲಿ ಸಿದ್ಧಲಿಂಗಯ್ಯನವರ ಸಿದ್ಧಲಿಂಗಯ್ಯ ಶಾರದಮ್ಮನವರಟ್ಲಿ ವಾಯನ ಪ್ರಸನ್ನಂತಿವ ವಿಶಾಲಂತಿವ ವೀರಮ್ಮನವರ ರುದ್ರಯ್ಯನವರು ಗುರವಿವ ಗುರಮ್ಮನವರಟ್ಲಿ ಕೊಟ್ರಮ್ಮನವರಂತಿವ ನಂದಾಗಿ ದೂಡದಾಗಿ ನಿಂತಾನ ಬೆಳಿಲಿವ ಇನ್ನು.
ವಂಶವೃಕ್ಷ ಅಂದ್ರೆ ಏನು?
ನಿಮ್ಮ ಅಜ್ಜ ನಿಮ್ಮ ಮುತ್ತಜ್ಜ ಎಲ್ಲಿದ್ದರು, ಏನೇನು ಮಾಡ್ತಿದ್ರು ಎಲ್ಲ ನಮ್ಮ ಕಡೆ ಇರತ್ತೆಪ್ಪ.
ಎಷ್ಟನೇ ಇಸ್ವಿಯಿಂದ ನಮ್ಮ ವಂಶವೃಕ್ಷದ ಮಾಹಿತಿ ಆಯ್ತು ನಿಮ್ಮ ಹತ್ರ?
ಹನ್ನೊಂದು ನೂರ ಇಪ್ಪತ್ತಾರರಿಂದ ನಿಮ್ಮ ವಂಶದ ವೃಕ್ಷದ ಮಾಹಿತಿ ಐತೆಪ್ಪ.
ಹನ್ ಹ್ಞೂ
ಇದಕ್ಕಿಂತ ಮೊದಲು ತಾಮ್ರ ತಗಡಿನಲ್ಲಿ ನಮ್ಮ ಗುರುಗಳ ಹತ್ರ ಇರುತ್ತೆ ಕಂಚಿನ ಪತ್ರ ಅಂತ ಹೇಳಿ.
ನಮ್ಮ ವಂಶದ ಮೂಲಸ್ಥರು ಯಾವ ಊರಿನಲ್ಲಿದ್ದರು?
ಕೆಂಬಾಗಿಯಲ್ಲಿದ್ರಪ್ಪ. ಕೆಂಬಾಗಿ ಬಿಟ್ಕೊಂಡು ಎಳಮಲಿಗೆ ಬಂದರು.
ಹ್ಞೂ
ಎಳಮಲಿ ಬಿಟ್ಕೊಟ್ಟೆಪ್ಪ ಹುಡೇಗೊಳಗೆ ಬಂದರು.
ಹ್ಞೂ
ಹುಡೇಗೊಳ ಬಿಟ್ಕೊಟ್ಟು ಕೋನಹಳ್ಳಿಗೆ ಬಂದರು.
ಆಂಧ್ರದಿಂದ ಕರ್ನಾಟಕಕ್ಕೆ ನಮ್ಮ ವಂಶಸ್ಥರು ಯಾಕೆ ಬಂದರು?
ಆಂಧ್ರದಿಂದ ಕರ್ನಾಟಕಕ್ಕೆ ಯಾಕೆ ಬಂದರೆ ಅಂದರೆ, ಅವಾಗ ಕೆಂಬಾಗಿ ಬರಬೇಕಾದ್ರೆ ಶಾಂತಯ್ಯನವರು ಮಾಂತಯ್ಯನವರು ಜಡಿತಲಿ ಬಸಲಿಂಗಯ್ಯನವರು ಹೆಣ್ಣು ಮಗಳು ನೀಲಗಂಗಮ್ಮನ ಬ್ರಿಟಿಷರು ಅವಾಗ ಯವ ನಮ್ಮ ಆಸ್ತಿ ಕೇಳಿಲ್ಲ, ಅಡು ಕೇಳಿಲ್ಲ, ನಮ್ಮ ಹೆಣ್ಣು ಮಗಳನ್ನ ಕೇಳಿದ್ರು ಅಂತೇಳಿ ಬ್ರಿಟಿಷರು ಏಳು ಮಂದಿ ಬಂದಂಥ ದಂಡನ್ನು ಏಳು ಮಂದಿನೂ ಶಾಂತಯ್ಯನವರು ಮಾಂತಯ್ಯನವರು ಬಂದಂಥ ದಂಡನ್ನು ಹೊಡೆದು ಇವ ಕೊಲೆ ಮಾಡಿ ಬಿಟ್ಟುಕೊಂಡು ಎಳಮಲಿ ಗ್ರಾಮಕ್ಕೆ ಬಂದರು. ಇವ ಅವಾಗ ಎಳಮಲಿ ಬಿಟ್ಕೊಂಡು ಇವ ಹುಡೇಗೊಳಕ್ಕೆ ಬಂದರು. ಹುಡೇಗೊಳ ಬಿಟ್ಕೊಟ್ಟು ಕೋನಹಳ್ಳಿಗೆ ಬಂದರು. ಇವ ಏಳು ಜನ ಬ್ರಿಟಿಷರನ್ನು ಕೊಂದ ನಿಮ್ಮ ವಂಶಸ್ಥರು ಇತಿಹಾಸ ನಮ್ಮ ಬುಕ್ಕಿನಲ್ಲಿ ಇದೆ.
ಹ್ಞೂ.